ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನೀವೇನಾದರೂ ಯಾವುದೇ ಒಂದು ಗೌರ್ಮೆಂಟ್ ಜಾಬ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಪ್ರತಿಯೊಬ್ಬರು ಕೂಡ ನಮ್ಮ WhatsApp ಗ್ರೂಪಿಗೆ ಜಾಯ್ನ್ ಆಗಿರಿ. WhatsApp ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರ್ತದೆ. ಪ್ರತಿನಿತ್ಯ ಕೂಡ ಜಾಬ್ ಅಪ್ಡೇಟನ್ನು ನೀಡ್ತಾ ಇರ್ತೀವಿ. ಸ್ನೇಹಿತರೆ, ಈಗ 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಅದಕ್ಕೆ ಸಂಬಂಧಿಸಿದಂತೆ, ಅದರಲ್ಲೂ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಇವತ್ತು ಎರಡನೇ ದಿನ ಕೂಡ ಫಿಸಿಕಲ್ ಸಕ್ಸಸ್ಫುಲ್ಲಾಗಿ ನಡೆದಿದೆ. ಸ್ನೇಹಿತರೆ, ಸುರಿಯುವ ಮಳೆಯಲ್ಲೂ ಕೂಡ ನಿಮ್ಮದು ಫಿಸಿಕಲನ್ನು ನಡೆಸಿದ್ರು. ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಮರ ಹತ್ತುವ ರೀತಿಯಲ್ಲಿ ಕಂಬವನ್ನು ಹತ್ತಿದ್ರು. ಇದು ಬಂದು ಉಡುಪಿಯಲ್ಲಿ ನಡೆದ ಫಿಸಿಕಲ್ ಆಗಿರ್ತದೆ. ಬನ್ನಿ ನೋಡೋಣ ಹಾಗಿದ್ರೆ ಯಾವ ರೀತಿ ಎಲ್ಲ ಫಿಸಿಕಲ್ ನಡೀತು. ಸ್ನೇಹಿತರೆ, ಇವಾಗಂತೂ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಬೇಕಾಗಿತ್ತಂದ್ರೆ ಯಾರನ್ನೇ ಕೇಳಿದ್ರು PC, PSI, SDA, FDA, KAS, UPSC level ಕೂಡ ಓದ್ತಿದ್ರು ಕೂಡ ಅವರು ಹೇಳೋದು ಒಂದೇ, 6ನೇ ತರಗತಿಯಿಂದ 10ನೇ ತರಗತಿವರೆಗಿನ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪುಸ್ತಕ, ಸರ್ಕಾರಿ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಈಗ Job Alert Kannada YouTube ಚಾನಲ್ನಿಂದ 6ನೇ ತರಗತಿ, 7ನೇ ತರಗತಿ, 8ನೇ ತರಗತಿ, 9, 10 ಪಾರ್ಟ್ 1 ಮತ್ತು ಪಾರ್ಟ್ 2ಗೆ ಸಂಬಂಧಿಸಿದಂತೆ ಎಲ್ಲ ಶಾರ್ಟ್ಕಟ್ ನೋಟ್ಸ್ಗಳನ್ನು ಕೇವಲ 200 ರೂಪಾಯಿಗಾಗಿ PDF ನೋಟ್ಸನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇದ್ರ ಜೊತೆಗೆ 6ನೇ ತರಗತಿಯಿಂದ 10ನೇ ತರಗತಿವರೆಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಶಾರ್ಟ್ಕಟ್ ನೋಟ್ಸ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ WhatsApp ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿ ನನ್ನ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ WhatsApp ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದು ಬಂದು ಉಡುಪಿಯಲ್ಲಿ ನಡೆದ ಫಿಸಿಕಲ್ ಆಗಿರ್ತದ. ಒಬ್ಬ ಅಭ್ಯರ್ಥಿ ಅಲ್ಲಿ ಹೋಗಿ ಅಭ್ಯರ್ಥಿ ಗ್ರೂಪ್ನಲ್ಲಿ ಹಾಕಿದ್ರು, ಅದೇ ವಿಡಿಯೋ ಇದಾಗಿರ್ತದ. ಸ್ನೇಹಿತರೆ, ಮಳೆ ಬಂದ ಕಾರಣಕ್ಕಾಗಿ ಮೇಲೆ ಜರ ಅಥವಾ ತಾಡ್ಪತ್ರೆಯನ್ನು ಹಚ್ಚಿ ಫಿಸಿಕಲನ್ನು ನಡೆಸಿದರು. ಇಲ್ಲಿ ನೋಡ್ತಿರ್ಬೋದು ನೀವು ಯಾವ ರೀತಿ ಫಿಸಿಕಲ್ ನಡೆದಿದೆ ಅಂಥೇಳಿ. ಪ್ರತಿಯೊಂದು ಕೂಡ ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ ಎಲ್ಲ. ಇದು ಉಡುಪಿಯಲ್ಲಿ ನಡೆದ ಫಿಸಿಕಲ್ ಆಗಿರ್ತದ. ಸ್ನೇಹಿತರೆ, ಇದು ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಆಗಿರ್ತದೆ. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಒಬ್ಬ ಅಭ್ಯರ್ಥಿ ಇಲ್ಲಿ ಮರವನ್ನು ಹತ್ತಿದ ರೀತಿಯಲ್ಲಿ ಕಂಬವನ್ನು ಹತ್ತಾಕತ್ತಾನ್ರಿ. ನೋಡ್ತಿದ್ದೀರಲ್ಲ, ಈ ಥರನೂ ಕೂಡ ನೀವು ಕಂಬವನ್ನು ಹತ್ತಬಹುದು, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲರಿ. ಇಲ್ಲಿ ನೋಡ್ರಿ ಯಾವ ರೀತಿ ಫಿಸಿಕಲ್ ನಡ್ಸಾಕತ್ತಾರ. ಮಳೆ ಕೂಡ ಮುಂಗಾರು ಮಳೆ ಭರ್ಜರಿ ಎಂಟ್ರಿ ಕೊಟ್ಟೈತಿ, ಕಂಟಿನ್ಯೂಸ್ ಆಗಿ ಮಳೆ ಆಗಾಕತ್ತದ್ರಿ. ಇದು ಉಡುಪಿ, ಮಂಗಳೂರು, ಕಾರವಾರ, ಬರೀ ಕೇವಲ ಕರಾವಳಿ ಪ್ರದೇಶವಷ್ಟೇ ಅಲ್ಲ, ಎಲ್ಲ ಕಡೆ ತಗೊಂಡೈತ್ರಿ. ಸಹ್ಯಾದ್ರಿ ಬೆಟ್ಟಗಳಿಂತ್ರ ಏನಿದೆಯಲ್ಲ ಪಶ್ಚಿಮ ಘಟ್ಟ ಪೂರ್ತಿ ಮಳೆಯಂತ್ರ ಆವೃತ ಆಗೈತ್ರಿ. ಡೈಲಿ ಕೂಡ ಮಳೆ ನಡೀತಿದೆ ಎಲ್ಲ ಕಡೆ. ನಿನ್ನೆ ಶಿವಮೊಗ್ಗದಲ್ಲಿ ಭರ್ಜರಿ ಮಳೆ ಆಗೈತ್ರಿ. ಅದೇ ರೀತಿ ಅಲ್ಲಿ ಫಿಸಿಕಲ್ ಕೂಡ ನಡೆಸ್ಯಾರ. ಇವತ್ತು ಕೂಡ ಮಳೆ ಆಗೈತಂತ ಒಂದಿಷ್ಟು ಅಭ್ಯರ್ಥಿಗಳು ಹೇಳ್ಯಾರ್ರಿ.
ಇಲ್ಲಿ ನೋಡಿದ್ರಲ್ಲ, ಒಬ್ಬ ಅಭ್ಯರ್ಥಿ ಮರ ಹತ್ತಿದ ರೀತಿಯಲ್ಲಿ ಹತ್ತಿ ಆರಾಮ್ಸೆ ಇಳ್ದ. ಗಾದಿ ಹಾಕ್ಯಾರ, ನೀವು ಯಾವಾಗಾರ ಹತ್ತಿರಿ ಯಾವಾಗಾರ ಇಳೀರಿ, ನಮಗೇನು ಟೆನ್ಷನ್ ಇಲ್ಲ ಅನ್ನೋಂಗೆ KPTCL ಅದಕ್ಕೆ ದೂರ ಮೇಲೆ ನಿಂತು ನೋಡಕತ್ತಾರೆ. ಇದು ಸ್ವಲ್ಪ ವೀಕ್ಷಣೆ ಅಂತೂ ಕೂಡ ಜೂಮ್ ಮಾಡ್ಕೊಂಡು ಮುಂದೆ ಕೂತಾರಿ. ಇಲ್ಲಿ ನಿಮ್ಮದು ಒಳಾಂಗಣ ಗ್ರೌಂಡ್ ಇದ್ದರೂ ಕೂಡ ನಡೀತದೆ ರೀ ಇದಕ್ಕೆ KPTCL. ಯಾಕಪ್ಪ ಅಂದ್ರೆ ರನ್ನಿಂಗ್ ಮಾತ್ರ ಹೊರಗಡೆ ನಡೆಸ್ತಾರೆ ರೀ, ಉಳಿದಿದ್ದೆಲ್ಲ ಆರಾಮಾಗಿ ಒಳಗಡೆ ಕೂಡ ನಡೆಸ್ಬೋದು. ನೋಡಿದ್ರಲ್ಲ, ಮತ್ತೊಬ್ಬ ಅಭ್ಯರ್ಥಿ ಹತ್ತಾಕತ್ತನ. ನಿಮಗೆ ಚೆಸ್ಟ್ ನಂಬರ್ ಏನು ಕೊಟ್ಟಿರ್ತಾರಲ್ಲ, ಯಾವ ಅಧಿಕಾರಿ ಜೊತೆ ನಿಮ್ಗೆ ಕೊಟ್ಟಿರ್ತಾರ, ಪ್ರತಿಯೊಬ್ಬರು ಕೂಡ ಯಾರಾದರೂ ಒಬ್ಬ ಅಧಿಕಾರಿನ ನೇಮಿಸಿರ್ತಾರಲ್ಲ, ಅವ್ರ ಜೊತೆನೇ ನೀವು ನಿಮ್ಮದು ಫಿಸಿಕಲ್ ಮುಗಿಯೋವರೆಗೂ ಕೂಡ ಅವ್ರ ಜೊತೆನೇ ಇರ್ಬೇಕಾಗ್ತದೆ ರೀ. ಅವ್ರು ನಿಮ್ಮದು ಫಸ್ಟಿಗೆ ಕಂಬ ಇರೋವಾಗ ಅವರ ವೀಕ್ಷಣೆ ಮಾಡ್ತಾರೆ, ಅವರ ನಿಮ್ಮದು ಇದನ್ನು ಹಚ್ತಾರೆ ಪಾಸು ಫೇಲು. ಅದೇ ರೀತಿ ನೆಕ್ಸ್ಟ್ ಸ್ಕಿಪ್ಪಿಂಗ್ ಎಷ್ಟು ಹೊಡೆದಂತ ಅವರ ಎಂಟ್ರಿ ಮಾಡ್ತಾರೆ. ನೆಕ್ಸ್ಟ್ ರನ್ನಿಂಗ್ ಎಷ್ಟು ನಿಮಿಷ ಎಷ್ಟು ಸೆಕೆಂಡ್ದಾಗ ಬಂದಂತ ಎಂಟ್ರಿ ಮಾಡ್ತಾರೆ. ಗುಂಡು ಎಸೆತ ಎಷ್ಟು ಮೀಟ್ರ್ ಒಗ್ದಾನಂತ ಕೂಡ ಎಂಟ್ರಿ ಮಾಡೋದು. ನಿಮಗೇನೊಬ್ಬ ಅಧಿಕಾರಿನ ನೇಮಿಸಿರ್ತಲ್ಲ ಅವರ ಮಾತ್ರ ಇಲ್ಲಿ ಎಂಟ್ರಿಯನ್ನು ಮಾಡ್ತಿರ್ತಾರೆ ರೀ. ನೋಡಿದಿರಲ್ಲ, ಇದು ಬಂದು ನಿಮ್ಮದು ಉಡುಪಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಗ್ರೌಂಡ್ ಕೇಳಕತ್ತಿದ್ದಾರೆ. ಫಿಸಿಕಲ್ ಯಾವ ರೀತಿ ಇತ್ತು ಅಂತೇಳಿ ಈ ರೀತಿ ಐತ್ರಿ ಸ್ನೇಹಿತರೆ. ಇಲ್ಲಿ ನೋಡ್ತಿದ್ರಲ್ಲ, ಇಲ್ಲಿ ಕೂಡ ಇಲ್ಲಿ ನೋಡ್ರಿ ಸ್ಕಿಪ್ಪಿಂಗ್ ಯಾವ ರೀತಿ ನಡ್ಸ್ಯಾರ. ಇದು ಮಂಗಳೂರಲ್ಲಿ ಐತಲ್ಲ, ಮಂಗಳೂರಲ್ಲಿ ಆಗಿದ್ದಾರೆ. ಇದು ನೋಡ್ಬೋದು ಸ್ಕಿಪ್ಪಿಂಗ್ ಯಾವ ರೀತಿ ನಡ್ಸ್ಯಾರತ್ತಿ. ಮಳೆ ನುಗ್ಗಿ ಹಾಕಾಕತ್ತೈತಿ, ಆದರೂ ಸ್ಕಿಪ್ಪಿಂಗ್ ನಡ್ಸ್ಯಾರ. ಯಾಕಂದ್ರೆ ಅನಿವಾರ್ಯ ರೀ, ಇದು ಏನು ಮಾಡೋಕ್ಕಾಗಲ್ಲ ಈಗ. ಇದನ್ನು ಬಿಟ್ಟರೆ ಮತ್ತೆ 5ರಿಂದ 6 ತಿಂಗಳ ಮುಂದೆ ಪೋಸ್ಟ್ಪೋಂಡ್ ಆಕ್ಕವು, ಅನಿವಾರ್ಯ ಏನಾಗಲ್ಲ ಅಂತೇಳಿ ನಡೆಸ್ಯಾರ. ನೋಡಿದ್ರಲ್ಲ ಸ್ನೇಹಿತರೆ, ಉಡುಪಿ ಗ್ರೌಂಡ್ದು ಕೂಡ ನಾವೀಗ ಆಲ್ರೆಡಿ ತೋರಿಸಿದ್ವಿ. ಸ್ನೇಹಿತರೆ, ನಿಮಗೇನಾದರೂ ಪ್ರತಿನಿತ್ಯದ ಅಪ್ಡೇಟ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಯಾವುದೇ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಲಿ, KPTCL ಆಗಲಿ, ಪೋಸ್ಟ್ ಆಫೀಸ್ ಆಗಲಿ, ಪೊಲೀಸ್ ಆಗಲಿ, ಇನ್ಯಾವುದೇ SSC, GD, RPF, RRB, Group D, ಇನ್ಯಾವುದೇ ಹೊಸ ಹೊಸ ನೇಮಕಾತಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಂದ್ರೆ ಆದಷ್ಟು ನಮ್ಮ WhatsApp ಗ್ರೂಪಿಗೆ ಜಾಯ್ನ್ ಆಗಿ. WhatsApp ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಆದಷ್ಟು WhatsApp group ಮತ್ತು telegram ಗ್ರೂಪಿಗೆ ಜಾಯ್ನ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.